Bigg Boss Kannada season ಹನ್ನೊಂದರ ಸ್ಪರ್ಧಿಗಳಾದ trivikram, ಉಗ್ರಂ ಮಂಜು, ಮೋಕ್ಷಿತಾ ಪೈ, ರಜತ್ ಹಾಗೂ ಚೈತ್ರಾ ಕುಂದಾಪುರ ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರೋದು ಎಲ್ಲರಿಗೂ ಗೊತ್ತಿರುವಂತ ವಿಷಯನೇ. ಬಿಗ್ ಬಾಸ್ ಮನೆ ಇದೀಗ ಬಿಗ್ ಬಾಸ್ ಪ್ಯಾಲೇಸ್ ಆಗಿ ಬದಲಾಗಿದೆ. ಸ್ಪರ್ಧಿಗಳೆಲ್ಲ ಬಿಗ್ ಬಾಸ್ ಪ್ಯಾಲೇಸ್ ಸಿಬ್ಬಂದಿಗಳಾಗಿ ಬದಲಾಗಿದ್ದಾರೆ. ಇದೇ ವೇಳೆ gillinata ಹಾಗೂ ಹೊಸ ಸ್ಪರ್ಧಿಗಳ ಮಧ್ಯೆ ಈಗಾಗಲೇ ತಿಕ್ಕಾಟ ಶುರುವಾಗಿದೆ. ಒಂದ್ ಕಡೆ ಉಗ್ರಂ ಮಂಜು ಅವರ ಮದುವೆ ಬಗ್ಗೆ gilli ಮಾಡಿದಂತಹ ಕಮೆಂಟ್ ಬಗ್ಗೆ ಚರ್ಚೆ ಆಗುತ್ತಿದ್ರೆ, ಇನ್ನೊಂದು ಕಡೆ ಗಿಲ್ಲಿಗೆ ಉಗ್ರಂ ಮಂಜು ನಾಯಿ ತರ ಆಡ್ತಿದ್ಯಾ ಅಂತ ಹೇಳದ್ದನ್ನ gillifans ತೀವ್ರವಾಗಿ ವಿರೋಧಿಸಿದ್ದಾರೆ. ಅಂದ ಹಾಗೆ ಇದನ್ನ ಶುರು ಮಾಡಿದ್ದು ಗಿಲ್ಲಿನೇ. ಆದ್ರೆ ಉಗ್ರಂ ಮಂಜು ಇಂದ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ಅನ್ನೋದು ವೀಕ್ಷಕರ ವಾದ. ಮತ್ತೊಂದು ಕಡೆ Gilli versus Rajath fans war ಕೂಡ ನಡೀತಿದೆ. ಇದೆಲ್ಲ ಜಾಸ್ತಿ ಆಯ್ತು ಮಗ ಎಂದ ರಜತ್ಗೆ ಹಳೆ ವಿಡಿಯೋ ಬಿಟ್ಟು gillifans ಕೌಂಟರ್ ಅನ್ನ ಕೊಡ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈಗ gilli ವರ್ಸಸ್ ರಜತ್ ಪೈಪೋಟಿ ಶುರುವಾಗಿದೆ. ಒಂದ್ ಕಡೆ ಖಡಕ್ ಆಗಿ ಕೂಗಾಡುವ ರಜತ್, ಮತ್ತೊಂದು ಕಡೆ ಸದಾ ಕಾಲೆಳೆದು ಕಾಮಿಡಿ ಮಾಡುವ gilli. ಹಾಗಿದ್ದ ಮೇಲೆ ಬೆಂಕಿ ಹೊತ್ತಿಕೊಳ್ಳದೆ ಇರುತ್ತಾ? ಬಿಗ್ ಬಾಸ್ ಮನೆಯಲ್ಲಿ ಮಾತ್ರವಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕಾಳ್ಗಿಚ್ಚು ಹೊತ್ತಿಕೊಂಡಿದೆ. rajathfans ಹಾಗೂ gillifans ನಡುವೆ ಮಾತಿನ ಚಕಮಕಿಗಳು, ಕೌಂಟರ್ಗಳು ಹಾಗೆ ಕಮೆಂಟ್ಗಳು ಜೋರಾಗಿದೆ. ಮೊದಲಿನಿಂದ ಕೆಲವರು ಗಿಲ್ಲಿಯನ್ನ ವಿರೋಧಿಸ್ತಾ ಬರ್ತಿದ್ರು. ಅವನ ಕಾಮಿಡಿ ಅತಿ ಆಯ್ತು ಅಂತ ಅಂತಿದ್ರು. ಅಂತವರೆಲ್ಲ ಈಗ ರಜತ್ ಪರವಾಗಿ ನಿಂತಿದ್ದಾರೆ. ಗಿಲ್ಲಿಗೆ ಟಕ್ಕರ್ ಕೊಡೋಕೆ ರಜತ್ ಸರಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅದಕ್ಕೆ gillifans ಸುಮ್ಮನಿರ್ತಾರ? ಸರಿಯಾಗಿ ತಿರುಗೇಟು ಕೊಡ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಕಳೆ ಕಟ್ಟಿರುವುದು ಗಿಲ್ಲಿಯಿಂದಲೇ, ಅದನ್ನ ಒಪ್ಪಿಕೊಳ್ಳಲೇಬೇಕು. ಆದರೆ ಕೆಲವೊಮ್ಮೆ gilli ಮಾಡುವಂತಹ ತಮಾಷೆ ಬೇರೆಯವರಿಗೆ ನೋವುಂಟು ಮಾಡುತ್ತೆ. ಟಾಸ್ಕ್ ನಡುವೆ gilli ಕಾಮಿಡಿ ಕೆಲವೊಮ್ಮೆ ಎಡವಟ್ಟು ಮಾಡ್ತಿದೆ. ವೀಕೆಂಡ್ ಪಂಚಾಯಿತಿಯಲ್ಲಿ ಈ ಬಗ್ಗೆ ಕಿಚ್ಚ ಸುದೀಪ್ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದರೂ ಕೂಡ gilli ಕಾಮಿಡಿ ಈ ಶೋಗೆ ಬಲ ತುಂಬಿದೆ. colorskannada ಮತ್ತೆ ಮೊದಲ ಸ್ಥಾನಕ್ಕೆ ಏರಿದೆ. ಅದರಲ್ಲಿ ಬಿಗ್ ಬಾಸ್ ಪಾಲು ಇದೆ ಅಂತ ಸ್ವತಃ ಸುದೀಪ್ ಹೇಳಿದ್ದಾರೆ. ಅದರಲ್ಲಿ gilli ಪಾಲು ದೊಡ್ಡದಿದೆ. ಇನ್ನು ರಜತ್ ಎಂದಿನಂತೆ gilli ಮೇಲೆ ಪ್ರಹಾರ ಮಾಡುತ್ತಿದ್ದಾರೆ. ಅವನ ಆರ್ಭಟಕ್ಕೆ gilli ಕೊಂಚ ಸುಮ್ಮನಿದ್ದರೂ ಕೂಡ ಆದರೆ ಸಮಯ ಸಿಕ್ಕಾಗೆಲ್ಲ ಸರಿಯಾಗಿಯೇ ತಿರುಗೇಟು ಕೊಡುತ್ತಿದ್ದಾರೆ. ಮುಂದೈತೆ ಅಸಲಿ ಹಬ್ಬ ಅಂತ ಎಚ್ಚರಿಕೆ ಕೂಡ ಕೊಡುತ್ತಿದ್ದಾರೆ. ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರು ಮಗ ಎಂದು ಗಿಲ್ಲಿಗೆ ರಜತ್ ಟಾಂಗ್ ಕೊಟ್ಟಿದ್ದಾರೆ. ಅದಕ್ಕೆ gillifans ಸರಿಯಾಗಿ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಈ ಹಿಂದೆ ನಟ ಸುದೀಪ್ ಮಗಳು ಸಾನ್ವಿಗೆ ರಜತ್ ಡಿಸ್ಟರ್ಬ್ ಮಾಡಿದ್ದರು. ಕೂಡಲೇ ಸಾನ್ವಿ ಎಚ್ಚರಿಕೆ ನೀಡಿದ್ದರು. ಆ ವಿಡಿಯೋವನ್ನ gillifans ತೇಲಿ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ರಪ್ಪ, ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರು ಮಗ ಅಂತ ಡೈಲಾಗ್ ಹೊಡೆಯೋರನ್ನ ಎಂದು ಕಾಲೆಳೆದಿದ್ದಾರೆ. ಹೌದು, ಸಿಸಿಎಲ್ ಕ್ರಿಕೆಟ್ ಟೂರ್ನಿ ವೇಳೆ ದೀಪಿಕಾ ದಾಸ್, ಅದ್ವಿತಿ ಶೆಟ್ಟಿ, ಅಶ್ವಿನಿ ಶೆಟ್ಟಿ ಹಾಗೂ ಸಾನ್ವಿ ಸುದೀಪ್ ಫೋಟೋವನ್ನ ತೆಗಿತಿರ್ತಾರೆ.
ಅದೇ ವೇಳೆ ಅವರ ಹಿಂದೆ ನಿಂತು ರಜತ್ ಕಿರಿಕಿರಿ ಮಾಡಿದ್ದರು. ಕೂಡಲೇ ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಸಾನ್ವಿ ಸುದೀಪ್ ಅವರು ಪ್ರಶ್ನೆ ಕೂಡ ಮಾಡ್ತಾರೆ. ನಿಮಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾರೆ. ಆ ವಿಡಿಯೋ ಈಗ ಸಖತ್ತಾಗಿ ವೈರಲ್ ಆಗ್ತಿದೆ. ಅದನ್ನೇ ಈಗ gillifans ಬಳಸಿ ರಜತ್ ಕಾಲೆಳೆಯುತ್ತಿದ್ದಾರೆ. ಇನ್ನು gillifans ಕೊಡ್ತಿರುವಂತ ಕಾಟನ ತಡ್ಕೊಳಕ್ಕಾಗದೆ ರಜತ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಕಮೆಂಟ್ ಸೆಕ್ಷನ್ ಅನ್ನ ಆಫ್ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನವೇ gilli ಜೊತೆ ರಜತ್ ಮತ್ತು ಮಂಜು ಜಿದ್ದಿಗೆ ಬಿದ್ದಿದ್ದಾರೆ. ಯಾವಾಗಲೂ ತಮಾಷೆಯಾಗಿ ಮಾತನಾಡುವ gilli ತಮ್ಮ ಚಾಳಿ ಮುಂದುವರಿಸಲು ಹೋಗಿ ತಗ್ಲಾಕೊಂಡಿದ್ದಾರೆ. ಆದರೆ ಅಷ್ಟೇ ಖಡಕ್ಕಾಗಿ ತಿರುಗೇಟನ್ನು ಕೂಡ ಕೊಡ್ತಿದ್ದಾರೆ. ಹೋಟೆಲ್ ಸಿಬ್ಬಂದಿ ಅತಿಥಿಗಳನ್ನ ಒಳ್ಳೆ ರೀತಿ ಉಪಚರಿಸಬೇಕು. ಆದರೆ ಸರ್ವರ್ ಆಗಿರುವ gilli ಅತಿಥಿಗಳ ಬಗ್ಗೆ ಕಾಮಿಡಿ ಮಾಡುವ ಸಾಹಸ ಮಾಡುತ್ತಿದ್ದಾರೆ. ಇನ್ನು ರಜತ್ ಹಾಗೂ ಮಂಜು ತಮ್ಮ ರೋಷಾವೇಶದಿಂದಲೇ ಸದ್ದು ಮಾಡಿದವರು. ಕಳೆದ ಸೀಸನ್ ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮನೆ ಒಳಗೆ ಹೋಗಿದ್ದ ರಜತ್ ತಮ್ಮ ಆರ್ಭಟದ ಮಾತು ಆಟದಿಂದ ಫಿನಾಲೆವರೆಗೂ ಬಂದು ಬಿಟ್ಟಿದ್ದರು. ಅಂತಹ ರಜತ್ ಹಾಗೂ ಉಗ್ರಂ ಮಂಜು ಎದುರು gillinatana ಆಟ ನಡೆಯುತ್ತಾ ಅಂತ ಕಾದು ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ನೀವು ಕೂಡ ತಿಳಿಸಬಹುದು.